Hello, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ನಾವು ಕೂಡ ಇಲ್ಲಿ ಎಲ್ಲರೂ ಚೆನ್ನಾಗಿದ್ದೀವಿ, ಸೇಫಾಗಿದ್ದೀವಿ ಆಯಿತಾ. ಇವತ್ತಿನ ಈ ವ್ಲಾಗ್ ಬಂದುಬಿಟ್ಟು ಹಾಲಿನಿಂದ ಕೆನೆಯನ್ನು ತೆಗೆದು ಬೆಣ್ಣೆಯನ್ನು ಮಾಡ್ತೀವಿ ಅಲ್ವಾ? ಬೆಣ್ಣೆಯನ್ನು ಕಾಯಿಸಿ ಆಮೇಲೆ ನಾವು ತುಪ್ಪ ಮಾಡ್ಕೊಳ್ತೀವಿ, ಗೀ ಮಾಡ್ಕೊಳ್ತೀವಿ. ಆ ವಿಡಿಯೋವನ್ನು ನಾನು ಇದರಲ್ಲಿ ತೋರಿಸ್ತಾ ಇದ್ದೇನೆ. ಅಂದರೆ ಎಲ್ಲ ಜನರು ಕೂಡ, ನಾನು ಕೂಡ ಮೊದಲು ಮಿಕ್ಸಿನಲ್ಲಿ ಏನು ಬೆಣ್ಣೆಯನ್ನು ತೆಗೆಯೋದನ್ನು ಈ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಆದರೆ ಈ ವಿಡಿಯೋ ಬಂದುಬಿಟ್ಟು ಮಿಕ್ಸಿಯಲ್ಲಿ ನಾನು ಬೆಣ್ಣೆಯನ್ನು ತೆಗಿತಾ ಇಲ್ಲ, ಅದರ ಬದಲಾಗಿ ಒಂದು ಪಾತ್ರೆ ಇದೆ, ಆ ಪಾತ್ರೆಯಿಂದ ಬಳಸ್ಕೊಂಡು ಬೆಣ್ಣೆಯನ್ನು ತೆಗಿತಾ ಇದ್ದೇನೆ. ಅಂದರೆ ಹಿಂದಿನ ಕಾಲದಲ್ಲೆಲ್ಲ ಮಿಕ್ಸಿ ಎಲ್ಲ ಇರಲಿಲ್ಲ, ಅದರ ಬದಲು ಈ ಥರ ಪಾತ್ರೆಯನ್ನು ಬಳಸ್ಕೊಂಡು ಬೆಣ್ಣೆಯನ್ನು ತೆಗಿತಾ ಇದ್ದರು. ಇಲ್ಲಿ ನೋಡಿ, ನಾನು ಈಗ ಮೊದಲನೇ ಟ್ರಿಪ್ನಲ್ಲಿ ಸ್ವಲ್ಪ ಬೆಣ್ಣೆಯನ್ನು ತೆಗೆದಿದ್ದೇನೆ, ಆ ಪಾತ್ರೆ ಬಳಸ್ಕೊಂಡು ಬೆಣ್ಣೆಯನ್ನು ತೆಗೆದಿದ್ದೇನೆ. ತುಂಬ ಸುಲಭವಾಗಿತ್ತು. ಅಂದರೆ ಅದು ಸ್ವಲ್ಪ ಕೆಲಸ ಇದ್ದರೂ ಜಾಸ್ತಿ ಆದರೂ ಪರವಾಗಿಲ್ಲ, ಈಸಿಯಾಗಿ ನಮಗೆ ಬೆಣ್ಣೆಯನ್ನು ತೆಗಿಬೋದು. ನಾನು ತೋರಿಸ್ಕೊಡ್ತೇನೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ಲೈಕು ಕೊಡೋದನ್ನು ಹಾಗೂ ನಿಮ್ಮ ಫ್ರೆಂಡ್ಸಿಗೂ ಫ್ಯಾಮಿಲಿಗೂ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಈಗ ನಾನು ಇಲ್ಲಿ ಪಾತ್ರೆ ಯಾವ ಪಾತ್ರೆ ಬಳಸ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಈ ಪಾತ್ರೆಯನ್ನು ಬಳಸ್ಕೊಂಡು ಬೆಣ್ಣೆಯನ್ನು ತೆಗೆದಿದ್ದೇನೆ. ಅಂದರೆ ಈ ಪಾತ್ರೆಗೆ ಏನು ಹೇಳ್ತಾರೆ ಅಂತ ನಿಮ್ಮ ಊರಲ್ಲಿ ನಿಮ್ಮ ಕಡೆಯೆಲ್ಲ ಏನು ಹೇಳ್ತಾರೆ ಅಂತೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದು ಬಂದುಬಿಟ್ಟು ಹಳೆಯದಾದ ಪಾತ್ರೆ, ನಮ್ಮ ಅತ್ತೆಯಿಂದ ಅತ್ತೆ ಕಾಲದಲ್ಲಿ ಈ ಪಾತ್ರೆಯನ್ನು ಬಳಸ್ತಾ ಇದ್ದರು. ತುಂಬ ಹಳೆಯದಾಗಿದೆ. ಅವರು ಕೂಡ ಈ ಪಾತ್ರೆಯನ್ನು ಬಳಸ್ಕೊಂಡೇ ಬೆಣ್ಣೆಯನ್ನು ತೆಗಿತಾ ಇದ್ದಿದ್ದು. ಈಗ ನಾನು ಕೂಡ ಇದರಲ್ಲಿ ಬೆಣ್ಣೆಯನ್ನು ತೆಗಿತಾ ಇದ್ದೇನೆ. ಇವಾಗ ಇದು ನಾನು ಡಬ್ಬಿಯಲ್ಲಿ ಸ್ಟೋರ್ ಮಾಡಿಟ್ಟಂತಹ, ಅಂದರೆ ನಾವು ಫ್ರಿಜ್ಜಲ್ಲಿ ಹಾಲಿನ ಕೆನೆಯನ್ನು ಫ್ರಿಜ್ಜಲ್ಲಿ ಒಂದು ಡಬ್ಬದಲ್ಲಿ ಹಾಕಿ ಇಟ್ಟಿರ್ತೀವಲ್ವ, ಆ ಕೆನೆಯನ್ನು ನಾನೀಗ ಈ ಪಾತ್ರೆಗೆ ಹಾಕಿಕೊಂಡಿದ್ದೇನೆ. 2-3 ಡಬ್ಬ ಇತ್ತು ಹಾಲಿನ ಕೆನೆ ಶೇಖರಿಸಿಟ್ಟಿತ್ತು. ಈಗ ಅದನ್ನೆಲ್ಲ ನಾನೀಗ ಈ ಪಾತ್ರೆಗೆ ಹಾಕಿಕೊಟ್ಟು ಆ ಡಬ್ಬವನ್ನು ಕೂಡ ತೊಳ್ಕೊಂಡು ಅದರ ನೀರನ್ನು ಕೂಡ ಸೇರಿಸ್ತಾ ಇದ್ದೇನೆ. ಏಕೆಂತೇಳಿದ್ರೆ ಆ ಸೈಡಲ್ಲೆಲ್ಲ ಸ್ವಲ್ಪ ಬೆಣ್ಣೆ ಎಲ್ಲ ಅಂಟ್ಕೊಂಡಿದೆ, ಸಾರಿ ಕೆನೆ ಎಲ್ಲ ಅಂಟ್ಕೊಂಡಿದ್ದಲ್ವ, ಈ ಕೆನೆಯನ್ನೆಲ್ಲ ತೊಳ್ಕೊಂಡು ನಾನೀಗ ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇನೆ. ಹಾಕಿಕೊಟ್ಟು ಸ್ವಲ್ಪ ನೀರನ್ನು ಹಾಕಿ ಬೆಣ್ಣೆಯನ್ನು ತೆಗಿಬೇಕು. ಅಂದರೆ ಇದು ಕೆಲಸ ಸ್ವಲ್ಪ ಜಾಸ್ತಿ ಇರುತ್ತೆ, ಆದರೂ ಕೂಡ ನಮಗೆ ಒಳ್ಳೆಯ ಕೆನೆಯನ್ನು ಕೂಡ ನಾವು ತೆಗಿಬೋದು.
ಈ ಸ್ಟಿಕ್ ಕಾಣ್ತಾ ಇದೆಯಲ್ವಾ, ಸ್ವಲ್ಪ ದಪ್ಪಾಗಿ ಮರದಿಂದ ಮಾಡಿರುವಂತಹ ಒಂದು ಅದರ ಏನು ಇನ್ನೊಂದು ಭಾಗ ಅಂತಲೇ ಹೇಳ್ಬೋದು ಆ ಪಾತ್ರೆ ಇದು. ಅದನ್ನು ಈ ರೀತಿ ನಾವು ಕಡಿಬೇಕು. ಅಂದರೆ ನಾವು ಬೆಣ್ಣೆ ಕಡಿದು ತೆಗೆಯೋದು ಅಂತೆಲ್ಲ ಕೇಳಿರ್ಬೋದಲ್ವ, ಅದೇ ರೀತಿ ಈ ಥರ ಮಾಡ್ಕೊಳ್ಬೇಕು. ಈ ಥರ ಒಂದು ಅರ್ಧ ಗಂಟೆ ಮಾಡೋದರಿಂದ ಒಳ್ಳೆ ಬೆಣ್ಣೆ ನಮಗೆ ಸಿಗುತ್ತೆ. ಈಗ ನಾನು ಈ ರೀತಿ ಮಾಡ್ತಾ ಇರೋದು ಒಂದು 10ರಿಂದ 15 ನಿಮಿಷ ಆಗೋಗಿದೆ. ಈಗ ಬೆಣ್ಣೆ ಎಲ್ಲ ರೆಡಿಯಾಗಿದೆ. ಇಲ್ಲಿ ನೋಡಿ, ಈ ಸ್ಟಿಕ್ ಮೇಲೆ ಕಾಣಿಸ್ತಾ ಇರ್ಬೋದು ನಿಮಗೆ, ಸ್ವಲ್ಪ ಗಟ್ಟಿಯಾಗಿ ಇದೇ ಬೆಣ್ಣೆಯಾಗಿದೆ. ಸೊ ಈಗ ನಾವು ಬೆಣ್ಣೆ ತೆಗಿಲಿಕ್ಕೆ ಟೈಮ್ ಆಗಿದೆ. ನೋಡ್ತಾ ಇದ್ದೀರಲ್ವಾ, ನೋಡಿ ನಿಮಗೆ ಕಾಣಿಸ್ತಾ ಇರ್ಬೋದು ಅಲ್ವಾ, ಇದೇ ಬೆಣ್ಣೆ ರೆಡಿಯಾಗಿದೆ. ಈಗ ನಾವೀಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಬೆಣ್ಣೆಯನ್ನೆಲ್ಲ ಸ್ವಲ್ಪ ತೆಗಿಬೇಕು. ಈಗ ಬೆಣ್ಣೆ ರೆಡಿಯಾಗಿದೆ ನೋಡಿ. ನಾನೀಗ ಅದನ್ನು ಒಂದು ಪಾತ್ರೆಗೆ ಹಾಕಿಕೊಂಡಿದ್ದೇನೆ. ಕರೆಕ್ಟಾಗಿ ಬಂದಿದೆ. ಕಾಣ್ತಾ ಇದೆ.
എടുത്തോക്ക്. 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 ಈಗ ಇದು ಮೊಸರಾಯ್ತಲ್ವ? ಈಗ ಇದರಲ್ಲಿ ಬಟರೆಲ್ಲ ತೆಗ್ದಾಯಿತು, ಬೆಣ್ಣೆ ಎಲ್ಲ ತೆಗ್ದಾಯಿತು. ನೋಡಿ, ಸೈಡ್ ಸೈಡಲ್ಲಿದೆ. ಇನ್ನು ಇದನ್ನು ಏನು ಮಾಡಬೇಕಂದ್ರೆ ಚೆನ್ನಾಗಿ ತೊಳ್ಕೊಳ್ಬೇಕು. ಒಂದು 2-3 ಸಲ ನೀರಿನಲ್ಲಿ ತೊಳ್ಕೊಳ್ಬೇಕು. ಈ ಹಾಲಿನ ಪಸೆ ಎಲ್ಲ ಹೋಗಬೇಕು. ಹೀಗೆ ಚೆನ್ನಾಗಿ ತೊಳ್ಕೊಳ್ಳಿ. ಏಕೆ ಅಂತ ಹೇಳಿದ್ರೆ, ಇಲ್ಲಾಂದರೆ ನಾವು ಈಗ ಬೆಣ್ಣೆ ಕಾಯಿಸುವಾಗ ತುಪ್ಪ ಮಾಡ್ತೀವಲ್ವ, ಆ ತುಪ್ಪ ಒಂಥರ ಸ್ಮೆಲ್ ಬರುತ್ತೆ. ಈ ಹಾಲುದು ಪಸೆ ಇದ್ದರೆ ಸ್ಮೆಲ್ ಬರುತ್ತೆ. ಅದಕ್ಕೆ ಚೆನ್ನಾಗಿ ನೀರಿನಲ್ಲಿ ಹಿಂಗೆ ತೊಳ್ಕೊಂಡು ಆಮೇಲೆ ಇದನ್ನು ಕಾಯಿಸಬೇಕು. ನೋಡಿ, ಈಗ ಕ್ಲಿಯರ್ ಆಗಿದೆ. ಇನ್ನು ಈ ನೀರನ್ನು ಸ್ವಲ್ಪ ತೆಗೀರಿ.
ಇನ್ನು ನಾವು ಇದು ಗ್ಯಾಸ್ ಮೇಲೆ ಇಟ್ಬಿಟ್ಟು ಕಾಯಿಸ್ಬೇಕು. ಗ್ಯಾಸ್ ಮೇಲೆ ಇಟ್ಟಿದ್ದೀನಿ, ಬಿಸಿ ಆಗ್ತಾಯಿದೆ ನೋಡಿ. ಬೆಣ್ಣೆ ಅಂದರೆ ನಾವು ಹಾಲಿನ ಕೆನೆಯಿಂದ ಬೆಣ್ಣೆ ತೆಗೆದು ತುಪ್ಪ ಮಾಡಿದ್ದೇವೆ, ರೆಡಿಯಾಗಿದೆ ತುಪ್ಪ. ಇನ್ನು ತಣ್ಣಗಾದ ಮೇಲೆ ಇದನ್ನು ಗಾಜಿನ ಬಾಟ್ಲಲ್ಲಿ ನಾವು ಶೇಖರಿಸಿ ಇಡ್ಬೋದು. ಮುಂದಿನ ಒಂದು ವಿಡಿಯೋದಲ್ಲಿ ಬೇರೆ ಒಂದು ರೆಸಿಪಿಯಾಗಿ ಏನಾದರೂ ಬರ್ತೇನೆ. Thank you.